ಹಾಯ್, ನಮಸ್ಕಾರ ಎಲ್ಲರಿಗೂ.
ಎಲ್ಲ ಒಂದೊಂದು ಕಡೆ ಮಾಡ್ಕೊತ ಒಲೆಯಿಂದ ಎಲ್ಲ ಮಾಡ್ತಾಯಿದ್ರು.
ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ರಾತ್ರಿನೇ ಹೇಳ್ದಂಗೆ ಇವತ್ತು ಮನೆಯಲ್ಲಿ ಹಬ್ಬ ಮಾಡ್ತಾಯಿದ್ದೀವಿ.
ಆದರೆ ಒಲೆಯಲ್ಲೇ ತಿನ್ನೋದು ಅಂದರೆ ತುಂಬಾ ಇಷ್ಟ. ಅದು ಸಂಜೆ ತನಕನೂ ಬಿಸಿಯಾಗಿರುತ್ತೆ. ಹಾಗೆ ನೀವು ಒಲೇಲಿ ತಿಂದು ನೋಡಿ ಮತ್ತು ಸ್ಟವಲ್ಲಿ ತಿಂದು ನೋಡಿ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ.
ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋದಿತ್ತು. ಸ್ವಲ್ಪ ಬೇಗನೆ ಎದ್ದಿದ್ದೆ ನಾನು. ರಾತ್ರಿ ಮಲಗಿದ್ದು ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗಿತ್ತು.
ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಕೋಲಿನಲ್ಲಿ ಏನಂದರೆ ನೀರಿಂದ ಇದು ಸುಟ್ಕೊಂಡು ತಿಂದು ನೋಡಿ ಎಷ್ಟು ಮಜಾ ಇರುತ್ತೆ ಗೊತ್ತಾ ತಿನ್ನೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ರೆಡಿ ಮಾಡಿ ಮಲ್ಕೊಬೇಕು. ಸ್ವಲ್ಪ ಮನೆಯಲ್ಲಿ ಹೆಲ್ಪ್ಗೆ ಮಕ್ಕಳಿದ್ದಿದ್ರಿಂದ ಸ್ವಲ್ಪ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು ನನಗೆ.
ನಾನಂತೂ ಯಾವತ್ತೂ ಕೂಡ ಮಿಸ್ ಮಾಡಲ್ಲ, ಒಲೇಲಿ ಮಾಡೋದಂತೂ ಯಾವತ್ತೂ ಕೂಡ ಮಿಸ್ ಮಾಡಲ್ಲ.
ಒಬ್ಬಳೇ ಆಗಿರೋ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿರೋದು.
ಇದನ್ನು ಇಷ್ಟಪಟ್ಟು ಕೋಲೊಳಗಡೆ ಹಾಕಿ ಅದನ್ನು ಸುಟ್ಟು ತಿಂತಾ ಇರ್ತೀನಿ.
ಇವಾಗ ನನ್ನ ಮಗ ನನ್ನ ವೀಡಿಯೋನೇ ನೋಡ್ತಾವನೆ ಹಾಕ್ಕೊಂಡು. ಅವನಿಗೆ ಸ್ವಲ್ಪ ಹುಷಾರು ಬೇರೆ ಇಲ್ಲ.
ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆಲ್ಲ ತುಂಬಾ ಇಷ್ಟ.
ಮಾಡೋದೇ ಬೇಡ ಅಂತ ಅಂದ್ಕೊಂಬಿಟ್ಟಿದ್ದೆ.
ಇದು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಬಟ್ ಮಾಡೋದು ಬೇಡ ಅಂತ ಅಂದರೆ ಇನ್ನು ಬಿಟ್ಟರೆ ಆಗಲ್ಲ, ಮಾಡಲೇಬೇಕು.
ಇದಕ್ಕೆ ಉಪ್ಪು ಮತ್ತು ಖಾರ ಹಾಕ್ಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಅವಾಗೆಲ್ಲ ಕಾಳು ತಿಂತಾ ಇದ್ರಲ್ಲ ಆ ಥರ ನನಗೂ ಈ ಥರ ಎಲ್ಲ ತುಂಬಾ ಇಷ್ಟ ಆಗುತ್ತೆ ತಿಂಡಿ.
ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನನ್ನ ಮಗಳು ಒಂದು ಕಡೆ, ಒಂದು ನಿಮಿಷ, ನನ್ನ ಮಗಳು ಒಂದು ಕಡೆ ಇಲ್ಲಿ ಕೂತ್ಕೊಂಡು ಹುಳ್ಳಿಕಾಯಿ ಬಿಡಿಸ್ತಾವಳೆ.
ಇದನ್ನ ಮಕ್ಕಳು ಕೊಡಿ, ಮಕ್ಳಿಗೂ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಅಲರ್ಜಿ ಇರುತ್ತೋ ಅವರು ಫಸ್ಟು ಹೀರಿ ಸುಟ್ಟಿರ್ತಾರಲ್ಲ ಅದನ್ನು.
ನಾನು ಹಂಗೆ ಕರ್ಕೊಂಡು ಹೋಗ್ತೀನಿ ರೀ. ಇನ್ನೂ ಏನೂ ಇದು ಮಾಡಿಲ್ಲ, ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿಲ್ಲ. ಅಡುಗೆಗೆ ಎಲ್ಲ ರೆಡಿ ಮಾಡಿ, ಇದು ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಕಡಲೆಬೇಳೆ ಇವಾಗ ರುಬ್ಬಿಟ್ಟು ಇಟ್ಟಿದ್ದೀನಿ. ಇದು ಕಡಲೆಬೇಳೆ ಹುಳ್ಳಿಕಾಯಿ ಪಲ್ಯಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕೋರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ನೋಡಬೇಕು, ಸಾಂಬಾರು ರೆಡಿ ಆಯಿತು. ಇಲ್ಲೊಂದು ಕಡೆ ಕಾಳುಗೊಜ್ಜು ಇದು ರೆಡಿ ಆಯಿತು. ಸ್ವಲ್ಪ ಫಸ್ಟು ಮಕ್ಳು ಯಾರಾದರೂ ಅನ್ನ ತಿನ್ನಂಗಿದ್ರೆ ಸ್ವಲ್ಪ ತಿನ್ನಲಿ, ಸಪ್ರೇಟ್ ಆಮೇಲೆ ಮಾಡ್ಕೊಳ್ಳೋಣ ಅಂತ.
ತಾತನ ಫೋಟೋ ಎಲ್ಲಿಲ್ಲ ಅಂತ ಹೇಳಿ ತಾತ ನಮ್ಮ ತಂದೆ ಸಣ್ಣವರಿದ್ದಾಗಲೇ ಇದಾಗಿ ಸತ್ತೋಗಿದ್ರಂತೆ.
ಮಗಳು ಚಿಕ್ಕವಳು ಬಂದು ಆಚೆ ಕ್ಲೀನ್ ಮಾಡ್ತಾವಳೆ, ಬಾಗಿಲೆಲ್ಲ ನೀಟಾಗಿ ತೊಳ್ಕೊತಾವಳೆ.
ಹಾಗಾಗಿ ನಮ್ಮ ತಾತನ ಫೋಟೋ ಇರಲ್ಲ. ಆಗಿನ ಕಾಲದಲ್ಲಿ ಯಾವ ಫೋಟೋಸ್ ಏನೂ ಇರ್ತಿರ್ಲಿಲ್ಲ.
ಆಯಿತು, ಇಷ್ಟೆಲ್ಲ ಮಾಡಿಬಿಟ್ಟು ಇವಾಗ ನನ್ನ ಮಗಳೂ ನಮ್ಮ ಹುಡುಗಿ ಬರುತ್ತೆ, ಇನ್ನೊಂದು ಹುಡುಗಿ, ಇಬ್ಬರು ಸೇರಿಕೊಂಡು ಒಬ್ಬಟ್ಟು ತಟ್ರಿ ಅಂತ ಹೇಳ್ತೀನಿ.
ಇದೊಂದು ಫೋಟೋ ಮಾತ್ರ ನಮ್ಮ ತಾಯಿ ಇದನ್ನು ಮದುವೆ ಆದಮೇಲೆ ನಮ್ಮ ಅಜ್ಜಿಗೆ ಒಂದು ಫೋಟೋ ನೋಡಿದೆ, ಒಂದು ಉಳಿಸಿದ್ರಂತೆ. ಹಾಗಾಗಿ ಇದೊಂದು ಫೋಟೋ ಇದೆ.
ಒಬ್ಬಟ್ಟೆ ತಡ್ತಾರೋ ಅದೇನು ಮಾಡ್ತಾರೋ ಗೊತ್ತಿಲ್ಲ, ರೊಟ್ಟಿನೇ ಮಾಡ್ತಾರೋ ಗೊತ್ತಿಲ್ಲ.
ನಮಗೂ ಕೂಡ ಫೋಟೋ ಇಲ್ಲಿ ಮಕ್ಕಳೆಲ್ಲ ಬರ್ತಾ ಹಾಗೆ ನಮ್ಮ ಕಡೆ ಈ ಥರನೇ ಮಾಡುವಂಥದ್ದು.
ಒಂದು ತಟ್ಟತಕ್ಕ ನೋಡ್ತೀನಿ, ಒಂದು ಎರಡು ಏನೋ ಚೆನ್ನಾಗಿ ಬಂತು ಅಂದರೆ ಪರವಾಗಿಲ್ಲ, ಚೆನ್ನಾಗಿ ಬರಲಿಲ್ಲ ಅಂತ ಅಂದರೆ ಬೈದ್ಬಿಟ್ಟು ಎಬ್ರಿಸ್ಬಿಡ್ತೀನಿ ನಾನು.
ಇಲ್ಲಿ ಕೆಲವರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೇನೋ ಗೊತ್ತಿಲ್ಲ, ಆದರೆ ಅದು ಪೂಜೆ ಮಾಡ್ಕೊತಾರೆ ಇದನ್ನು. ಅದಕ್ಕೆ ಇಲ್ಲಿ ಪೂಜೆನ ಮಾಡ್ಕೊತೀವಿ.
ಇಷ್ಟು ಸಾಕಾಯಿತು. ಕಾಲು ನೋವು ಬೇರೆ ಜಾಸ್ತಿ ಇರೋದ್ರಿಂದ ಹೆಚ್ಚಿಗೆ ಹೊತ್ತು ನಿಂತ್ಕೊಳ್ಳೋಕ್ಕೂ ಆಗಲ್ಲ ನನಗೆ.
ಕೆಲವರು ಒಂದೊಂದು ಥರ ಒಂದೊಂದು ಅಭ್ಯಾಸ ಮಾಡ್ತಾರೆ. ಅಲ್ಲಿ ಸಾರಾಯಿ ಕುಡಿತಾರ, ಹೆಂಡ ಕುಡಿತಾರೋ, ಬೆಳ್ಳಿ ತರ್ತಾರೋ,
ಈಗ ಫಸ್ಟು ಮನೆ ಒರೆಸ್ಬೇಕಾಗಿತ್ತು. ಮನೆ ಒರೆಸಿದ್ರೆ ಮತ್ತೆ ಎಲ್ಲ ಗಲೀಜಾಗ್ಬಿಡುತ್ತೆ, ಕ್ಲೀನಾಗಿರಲ್ಲ ಪೂಜೆ ಅಷ್ಟೊತ್ತಿಗೆ ಅಂದ್ಬಿಟ್ಟು ಎಲ್ಲ ಅಡುಗೆ ಎಲ್ಲ ಒಂದು ಬ್ಯಾಚ್ ಮಾಡಿ ಇಟ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ಕಾಳುಗೊಜ್ಜು, ಹೆಸರುಬೇಳೆ, ಹುಳ್ಳಿಕಾಯಿ ಪಲ್ಯ, ಹಪ್ಪಳ, ವಡೆ, ಹಾಲು ಪಾಯಸ, ಆಮೇಲೆ ಇನ್ನೇನಮ್ಮ ಅನ್ನ ಸಾರು,
ಮಾಡ್ಕೊತಾರೆ. ಎಲ್ಲರೂ ನನಗೆ ಅಲ್ಲಿ ವಾಯ್ಸ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಈ ಥರ ನಾವು ಕರೆಕ್ಟಾಗಿ ಮಧ್ಯಾಹ್ನ ಆಗಿತ್ತು, ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆ ಆದಮೇಲೆ ಇಲ್ಲಿ ಕೂಡ ಊಟ ಮಾಡಿಕೊಂಡು ಅಲ್ಲಿ ನಾನು ಮೇಲೆ ಸ್ವಲ್ಪ ಊಟ ಮಾಡಬೇಕು ಅಂತಂದೆ.
ಇಷ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಾನು ಮೇಲೆ ಜೀರ್ಣ ಆಗಲ್ಲ ಅಂತ ಸ್ವಲ್ಪ ಬೇಗ ಬೇಗ ಸ್ವಲ್ಪ ಅನ್ನ ಮುಗಿಸ್ಕೊಂಡು
ವಡೆ ಮಾಡಲೇಬೇಕು. ವಡೆ ಪಾಯಸ ಮೇಯ್ನ್ ಇದಕ್ಕೆ ಇರೋ ಅಂಥದ್ದೇ ವಡೆ ಪಾಯಸ.
ಬರ್ತಾ ಇರೋದು.
ಇನ್ನು ಒಬ್ಬಟ್ಟು ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ.
ಈ ಥರ ಮನೇಲಿ ಎಲ್ಲರೂ ಕೂಡ ಕೂಡ ಸೇರಿ ಮಾಡ್ತೀವಿ.
ಹಂಗೂ ಮನೆಯವ್ರು ಬೇಡ, ಕಾಲು ನೋವು ಬೇರೆ ಜಾಸ್ತಿ ಐತೆ, ಒಬ್ಬಟ್ಟೇನಕ್ಕೆ ಅಂತ ಅಂತಿದ್ರು.
ಹಾಗೆ ಇಲ್ಲಿ ಕೂಡ ನಾವು ಊಟ ಮಾಡಿದ್ವಿ.
ಬಟ್ ನಾನು ಇರಲಿ ನೋಡೋಣ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ ಅಂತ ಮಾಡ್ತಾಯಿದ್ದೀನಿ.
ಇಷ್ಟೆಲ್ಲ ಆದಮೇಲೆ ಇನ್ನು ಮನೆ ಒರೆಸಿ, ನಂದು ಮನೆ ಒರೆಸಿ ಸ್ನಾನ ಮಾಡಿಕೊಂಡ್ರೆ ಕೆಲಸ ಎಲ್ಲ ಮುಗೀತು. ಇವಾಗ ಸದ್ಯಕ್ಕೆ ಕಾಫಿ ಕುಡಿಬೇಕು. ನಮ್ಮ ಹುಡುಗ ಇನ್ನೂ ಹಾಲು ತೊಗೊಂಬಂದಿಲ್ಲ. ಹಾಲು ತಂದಮೇಲೆ ಕಾಫಿ ಕುಡಿದ್ಬಿಟ್ಟು ಮುಂದೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನೋ ಮಾಡ್ತಾರೆ. ಇವಳು ಒಬ್ಬಟ್ಟು ಮಾಡ್ತಾವಳೆ. ಏ ಫೋನು ಫೋ ಸ್ನ್ಯಾಪು ಒಬ್ಬಟ್ಟು ಮಾಡೋದು ಹಿಂಗೆಲ್ಲ ಮಾಡ್ತೀವಿ ಅಂತ ಸ್ನ್ಯಾಪ್ಗಳು ಹಾಕಂತವ್ರೆ ನೋಡ್ರಿ.
ಸ್ನ್ಯಾಪು.
ನಮ್ಮ ಮಕ್ಕಳು ಕೂತ್ಕೊಂಡು ಒಬ್ಬಟ್ಟು ಮಾಡ್ತಾವ್ರೆ. ಯಾರ ಮನೆಯಲ್ಲ ನಮ್ಮ ಮಕ್ಳು ಹಿಂಗೆ ಹೆಲ್ಪ್ ಮಾಡ್ತಾರ? ಸ್ಟಡಿ ಮಾಡಿ ಇಕ್ಕವ್ರು ನೋಡ್ರಿ, ಪರವಾಗಿಲ್ಲ. ಯಾವುದೋ ಒಂದೇ ಒಂದು ಕಿತ್ತೋಗ್ಬಿಟ್ಟೈತೆ ಅಷ್ಟೇ ನೋಡಿ.
ಇವಾಗ ನೀವ್ ಎತ್ತಾಕ ಹೋಗಿ ಕಿತ್ತಾಕಿದ್ದೀರ.
ಅದಕ್ಕೆ ಅರ್ಗಲಿಂದ ಹಾಕ್ಬೇಕು, ಸೈಡಲ್ಲಿಂದ ಹಾಕ್ಬೇಕು. ಹಾಕು ನೋಡಿ, ಹಂಗೆ ಹಾಕ್ಬೇಕು. ಹ್ಞೂ ನಾನಿವತ್ತು ಮಾಡೋಕ್ಕೆ ಆಗಲ್ಲ ಅಂತ ಮಕ್ಕಳನ್ನೇ ಮಾಡ್ಕೊಂತಾರೆ. ನನ್ನ ಮಗ ಇನ್ನೊಂದು ಮಗ ಏನೋ ಮಾಡ್ತಾವನೆ, ಹೂರ್ಣ ತಿಂತಾವನೆ, ಹೂರ್ಣ ತಿಂತಾವನೆ.
ಹೇಳಿ ಅಕ್ಕ, ಯಾಕೆ?
ಇವನೇನೋ ಮಾಡ್ತಾವನೆ. ನಮ್ಮ ಚಾರ್ಲಿ ಎಲ್ಲಿ? ನಮ್ಮ ಚಾರ್ಲಿ ನೋಡ್ರಿ,
ಎಲ್ಲೂ ಹೋಗ್ದಿರ ಅಲ್ಲೇ ಮಲ್ಕೊಂಡೈತೆ.
ಚಾರ್ಲಿ ಇಷ್ಟು. ಹ್ಞೂ ನೋಡಿದೆ ನೋಡಿದೆ. ಇಷ್ಟು ಇನ್ನು ಅಡುಗೆ ಮನೆಯೆಲ್ಲ ಪಾಯಸಕ್ಕೆ ಇಟ್ಟಿದ್ದೀನಿ. ಇದೆಲ್ಲ ರೆಡಿ ಆಗೈತೆ. ಎಲ್ಲ ರೆಡಿ ಮಾಡಿ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಎಲ್ಲ ಆಯಿತು, ಇನ್ನೇನಿಲ್ಲ. ಮನೆ ಒರೆಸಿ ಪೂಜೆಗೆ ರೆಡಿ ಮಾಡೋದು.
ಮತ್ ಸ್ವಲ್ಪ ಸ್ವಲ್ಪನೇ ಹೆಂಗ್ ಬರುತ್ತೆ ನೋಡಿ, ಅಲ್ಲ ಎಲ್ಲ ತರ ಬರುತ್ತೆ.
ಏ ಚಾರ್ಲಿ, ಇಷ್ಟಿಷ್ಟೇ ಇಷ್ಟಿಷ್ಟೇ ಬರ್ತಿದ್ಯಾ?
ಇಷ್ಟಿಷ್ಟೇ
ಹಾಂ ಹಾಂ
ಕೇಳಿಸ್ರು ಕೇಳಿಸ್ರು.
ಅದು ಬೆಲ್ಲದ ಸ ಬೆಲ್ಲದ ಸ್ಮೆಲ್ಲಿಗೆ ಗಮ್ಮಂತೈತಲ್ಲ, ಅದಕ್ಕೆ ಬರ್ತೈತೆ. ಹ್ಞೂ ನೋಡಿ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದೈತೆ ಅಂತ.
ದೃಷ್ಟಿ ಆಗ್ಬಿಡುತ್ತ
ಹ್ಞೂ ಯಾರಿಗೆ ನಿನಗ?
ಒಬ್ಬ.
ಇಷ್ಟಿವಾಗ ಇದೆಲ್ಲ ಮಾಡಿ ಎಲ್ಲ ದೇವ್ರ ಮನೇಲೆಲ್ಲ ರೆಡಿ ಮಾಡಿ ಬಿಟ್ಟಿದ್ದೀವಿ. ನೀನು ದೀಪ ಹಚ್ಚಿ ಇಲ್ಲೆಲ್ಲ ಕಳ್ಸಕ್ಕೆ ರೆಡಿ ಮಾಡಿದ್ರೆ ಇಷ್ಟು ಮುಗಿಯುತ್ತೆ. ಈ ಕಡೆ ಈ ಈ ಸೈಡಲ್ಲಿ ಮಾಡ್ತೀನಿ. ಇನ್ನು ಹೊರಗಡೆದೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತು. ಇನ್ನು ಎಷ್ಟು ಒಂಬತ್ತು ಗಂಟೆ ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿಬಿಟ್ರೆ ಪೂಜೆನ ಬೇಗ ಮಾಡ್ಕೊಂಬಿಡ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ನಾನು ಕೂಡ ಎಲ್ಲ ದೇವ್ರ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿತ್ತು. ಇದು ಮಧ್ಯಾಹ್ನದ ಟೈಮು, ಇಲ್ಲ ಸಂಜೆ ಟೈಮ್ ಮಾಡಬೇಕು. ಟೈಮು ಸಿಗಲ್ಲ ಅಂತ ಅನ್ನೋರು ಸಂಜೆನ ಮಾಡ್ಕೊತಾರೆ. ದೂರ ಪರ ಹೋಗೋರು ಮುಂಚೆ ಎಲ್ಲ ನೆಂಟರನ್ನ ಅವ್ರನ್ನ ಇವ್ರನ್ನೆಲ್ಲ ಕರಿತಾಯಿದ್ರು. ಇವಾಗ ಮುಂಚೆ ಥರ ಯಾರ ಮನೆಗೂ ಅಷ್ಟು ಹೋಗೋದು ಬರೋದೆಲ್ಲ ತುಂಬಾ ಕಡಿಮೆ. ಅವ್ರವ್ರ ಮನೆಗೆ ಇದನ್ನು ಅವ್ರವರೇ ಮಾಡ್ಕೊತಾರೆ. ಇದನ್ನು ನಮಗೆ ಯಾವಾಗೋ ಪೂಜೆ ಮಾಡಿಸೋವಾಗ ಹೇಳಿದ್ದಿದ್ದು, ನಮ್ಮ ಪಾಪು ಹೊಟ್ಟೆಲಿದ್ದಾಗ ಪಿತೃಪಕ್ಷ ಅನ್ನೋದು ಮಾಡೋವಾಗ ಇದು ಅವ್ರ ಮನೆದು ಅವರೇ ತಿನ್ನಬೇಕು, ಬೇರೆ ಯಾರ ಮನೆಗೂ ಹೋಗಬಾರ್ದು ಅಂತ ಕೂಡ ಹೇಳಿದರು. ಅದರಿಂದ ನಾವು ಜಾಸ್ತಿ ಜನಕ್ಕೆಲ್ಲ ಹೇಳೋಕ್ಕಾಗಲ್ಲ. ಈಗ ಮುಂಚೆ ಎಲ್ಲ ಅವ್ರ ಮನೆಗೆ ಇವ್ರ ಮನೆಗೆ ಎಲ್ಲ ಹೋಗಿ ಊಟನ ಮಾಡ್ಕೊಂಬರೋರು. ಆದರೆ ಇವಾಗ ಅಷ್ಟು ಯಾರೂ ಹೋಗಲ್ಲ. ನಾನು ನೋಡ್ದಂಗೆ ತುಂಬಾ ಕಡಿಮೆ ಆಗಿಬಿಟ್ಟಿದೆ ಇದೆಲ್ಲ ಹೋಗುವಂಥದ್ದು, ತುಂಬಾ ಕಡಿಮೆ ಆಗಿರುವಂಥದ್ದು. ಇಲ್ಲಿ ದೇವ್ರ ಮನೆ ರೆಡಿ ಮಾಡಿಕೊಂಡು ಹಾಗೆ ನಮ್ಮ ಮಾವವ್ರ ಹತ್ರ ಕೂಡ ರೆಡಿ ಮಾಡ್ಕೊಬೇಕಿತ್ತು. ಫಸ್ಟ್ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಅಲ್ಲಿ ರೆಡಿ ಮಾಡ್ಕೊಂಬಿಡೋಣ ಎಷ್ಟೊತ್ತು ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಮಾಡಿಕೊಂಡು, ಮಕ್ಕಳು ಹೆಂಗೋ ಒಬ್ಬಟ್ಟನ್ನ ಒಂದು ಇದು ಮಾಡಿಕೊಟ್ರು ನನಗೆ. ನನಗೆ ಕಾಲು ನೋವಿರೋದ್ರಿಂದ ಕೂಡ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ಕಷ್ಟಪಟ್ಕೊಂಡು ಇನ್ನು ಹಬ್ಬ ಮಾಡಲೇಬೇಕು. ಇದು ಪಿತೃದೋಷ ಅನ್ನೋದು ತುಂಬಾ ತೊಂದರೆ ಆಗುತ್ತೆ. ಅದು ಆ ಕಾರಣ ಒಂದು ಇದನ್ನು ಮಾಡಲೇಬೇಕಾಗುತ್ತೆ. ಇದು ಹಿರಿಯರಿಗೆ, ನಾವು ಒಬ್ರಿಗೆ ಅಂತ ಏನು ಮಾಡಬಾರ್ದು ಈ ಹಬ್ಬನ. ನಮಗೆ ಹಿರಿಯರು ಯಾರೆಲ್ಲ ಇರ್ತಾರೋ ಅವ್ರಿಗೆಲ್ಲ ಟೋಟಲಾಗಿ ಸೇರಿ ಪೂಜೆನ ಮಾಡೋ ಅಂಥದ್ದು ಈ ಪೂಜೆ. ಹಿರಿಯರಿಗೋಸ್ಕರನೇ ಇದು ಇದನ್ನು ಧೂಪ ಹಾಕಿ ಗಂಧ, ಆಮೇಲೆ ಧೂಪ ಅದೆಲ್ಲ ಸಿಗತ್ತೆ, ಅದನ್ನೆಲ್ಲ ಹಾಕಿ ಇದಕ್ಕೆ ಹೊಸ ಬಟ್ಟೆನ ಇಟ್ಟು ಪೂಜೆನ ಮಾಡುವಂಥದ್ದು ಇದು ಹಬ್ಬ. ಇದು ಯಾರ್ಯಾರೆಲ್ಲ ದೋಷ ಇರುತ್ತೋ, ಯಾರ ಮನೆಯಲ್ಲಿ ಮಾಡಲ್ವೋ ಖಂಡಿತವಾಗ್ಲೂ ಐನೂರನ್ನ ಕೇಳಿ ಕೇಳಿ ನಿಮಗೂ ಏನಾದ್ರು ಪೂಜೆ ಮಾಡಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಈ ಥರ ಪೂಜೆನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಅಡುಗೆನೂ ಕೂಡ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಡೆ ಒಂದು ಬ್ಯಾಲೆನ್ಸ್ ಇಟ್ಕೊಂಡು ಒಡೆನ ಬಿಸಿ ಬಿಸಿ ಹಾಕಿ ಹಂಗೇನೆ ಪೂಜೆ ಮಾಡೋವಾಗ ಇಡೋದು ಅಂತ ಅಂದ್ಕೊಂಡು ಎಲ್ಲನೂ ಇಲ್ಲಿ ರೆಡಿ ಕೂಡ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆ ರೆಡಿ ಆಯಿತು. ಇವಾಗ ನಮ್ಮ ಮಾವನವರ ಫೋಟೋಕ್ಕೆ ಹಾಗೆ ಇದಕ್ಕೆ ಎಲ್ಲದಕ್ಕೂ ಕೂಡ ಇದನ್ನು ರೆಡಿ ಮಾಡಬೇಕಾಯಿತು. ಇಲ್ಲಿ ಮುಂದೆ ಎಲ್ಲ ರೆಡಿ ಮಾಡಬೇಕಾಯಿತು. ಅವ್ರದ್ದು ಕೂಡ ಇಲ್ಲಿ ಫೋಟೋ ಕೂಡ ಇಳಿಸ್ಕೊಂಡು ಇಲ್ಲಿ ಕೂಡ ಎಲ್ಲ ಅವ್ರಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಕೂಡ ನಾವಿಲ್ಲಿ ರೆಡಿ ಮಾಡಿಕೊಂಡು ಇಡಬೇಕಾಗತ್ತೆ. ಅವರು ಸಾಮಾನ್ಯಕ್ಕೆ ಆಗಿನ ಕಾಲದಲ್ಲೆಲ್ಲ ಎಲೆ ಅಡಿಕೆ, ಕಡ್ಡಿ ಪುಡಿ ಈ ಥರ ಎಲ್ಲ ಇಷ್ಟಪಡ್ತಾರೆ. ಕೆಲವರು ನೋಡಿರಬೇಕು, ಅವರು ಏನು ಇಷ್ಟಪಡ್ತಾರೆ, ಹೆಂಡ ಕುಡಿತಾರೆ, ಹಾಗೆ ಅದನ್ನೆಲ್ಲ ಕುಡಿತಾರೆ, ಅದನ್ನೆಲ್ಲ ಕೂಡ ಇಲ್ಲಿ ಮಾಡ್ಕೊತಾ ಇರ್ತಾರೆ. ಅಂದರೆ ಅದನ್ನೆಲ್ಲ ಇಟ್ಟು ಪೂಜೆನ ಮಾಡಿರ್ತಾರೆ. ನಾನು ಈ ಥರ ನನಗೆ ಹೆಂಗಾಗುತ್ತೋ ಹಂಗೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಕೂಡ ಒಬ್ಬಳೇ ಇರೋ ಕಾರಣ ನನಗೂ ಕೂಡ ತುಂಬಾ ಕಷ್ಟ ಆಗ್ತಾಯಿತ್ತು ಮಾಡೋದಕ್ಕೂ. ಬಿಡಬಾರ್ದು, ಹಬ್ಬನ ಬಿಡಬಾರ್ದು, ಇದು ಹಿರಿಯರದು ಒಂದು ಕಾರ್ಯ ಮುಗಿಸ್ಲೇಬೇಕು ಅನ್ನೋ ಒಂದು ಹಠದಿಂದ ಇದು ಹಬ್ಬನ ಮಾಡಿಕೊಂಡು ಈ ಪೂಜೆನ ಮಾಡ್ಕೊತಾ ಇದ್ದೀನಿ.
ಈ ಥರ ಎಲ್ಲ ಮಾಡಿಕೊಂಡು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಬಂದು ಊಟ ಮಾಡೋವಾಗ ಸಾರಿ ವೀಡಿಯೋನ ಮಾಡೋದಕ್ಕೆ ಆಗ ಆಗಲೇ ಇಲ್ಲ. ಯಾಕೆ ಅಂತಂದರೆ ನನಗೂ ಕೂಡ ತುಂಬಾ ಸ್ಟ್ರೈನ್ ಆಗಿತ್ತು, ಕಾಲು ನೋವು ತುಂಬಾ ಜಾಸ್ತಿ ಆಗಿದ್ದಿದ್ದ ಕಾರಣ ನಾನು ಕೂಡ ವೀಡಿಯೋನ ಅದನ್ನು ಮಾಡೋದಕ್ಕೆ ಆಗಲೇ ಇಲ್ಲ. ಇಲ್ಲಿಗೆ ಇವತ್ತಿನ ಪಿತೃಪಕ್ಷ ಹಬ್ಬ ಇನ್ನೇನು ಬುಧವಾರ ಮುಗಿತಾ ಬಂತು. ಯಾರ್ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಪಿತೃಪಕ್ಷ ಹಬ್ಬನ ನೆಮ್ಮದಿಯಾಗಿ ಆರಾಮಾಗಿ ಮಾಡಿ. ಎಲ್ಲರಿಗೂ ಯಾರ್ಯಾರೆಲ್ಲ ಸತ್ತೋಗಿರ್ತಾರೋ ಅವರೆಲ್ಲ ಹಿರಿಯರು ಬಂದು ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ. ಈ ಥರ ನಾವು ಫೋ ಮುಂಚೆ ಎಲ್ಲ ಫೋಟೋ ಇಲ್ಲದೆ ಇರೋರು ಏನು ಮಾಡ್ತಾರೆ, ಅರ್ವಿ ಅಂದರೆ ತುಂಬಿದ್ದು ಅರ್ವಿ ಬಿಂದಿಗೆ ಅಂತ ಏನು ಹೇಳ್ತೀರೋ ತಾಮ್ರದ ಬಿಂದಿಗೆ, ಈ ಥರ ತಾಮ್ರದ ಬಿಂದಿಗೆನಲ್ಲಿ ಇಟ್ಕೊಂಡು ನೀರನ್ನ ಇಟ್ಕೊಂಡು ಹೊಸ ಬಟ್ಟೆಗಳನ್ನ ಇಟ್ಕೊಂಡು ಅದ್ರ ಮುಂದೆ ಅವ್ರಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಜೋಡಿಸ್ಕೊಂಡು ಈ ಥರ ಪೂಜೆನ ಮಾಡ್ಕೊಬೇಕು. ಇಲ್ಲಿ ವೀಡಿಯೋ ಮಾಡೋದಕ್ಕೆ ಮಕ್ಳು ಯಾರೂ ಫ್ರೀ ಇರಲಿಲ್ಲ, ಆದ ಕಾರಣ ನಾನೇ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟೇ ಮಾಡ್ಕೊತಾ ಇರೋವಂಥದ್ದು. ಮನೆ ಬೇರೆ ಮೇಲ್ಗಡೆ ಇಡಿಸಿರೋ ಕಾರಣ ಸ್ವಲ್ಪ ಮನೇಲಿ ಹಬ್ಬ ಮಾಡೋದು ಕೂಡ ಸಿಕ್ಕಾಪಟ್ಟೆ ರಿಸ್ಕ್ ಆಯಿತು. ಇಲ್ಲಿಗೆ ಇಷ್ಟು ಹಬ್ಬ ಪೂಜೆ ಎಲ್ಲ ಈ ಥರ ಮಾಡಿ ನಮ್ಮದು ಪದ್ಧತಿ ಏನಿದೆಯೋ ಅದನ್ನು ನಾವು ಅದನ್ನು ಕೂಡ ನಾನಿಲ್ಲಿ ಮಾಡಿದ್ದೀನಿ ಅಂತ ಹೇಳ್ತಾ ನಿಮಗೆ ಖಂಡಿತವಾಗ್ಲೂ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.